ರಾಜ್ಯಕ್ಕದ ಜೋರಾಗಿ ಚಪ್ಪಾಳೆ ಹೊಡೆದು ಧನ್ಯವಾದ ಸಲ್ಲಿಸ್ತಾರೆ. ಇನ್ನು ಸ್ವಲ್ಪ ಬೇರೆ ವಿಷಯಕ್ಕೆ ಹೋಗೋಣ. ವೇದಿಕೆ ಯಾಕೋ ಗದ್ದಲಾಗ್ಲಿಕ್ಕತ್ತದ, ಸ್ವಲ್ಪ ಹೊರಗೆ ಹೋಗಿ ಒಳಗೆ ಬರೋಣ. ಏನಾಗ್ಯದ ಅಂದ್ರ ಈ ಫ್ಯಾಕ್ಟ್ರಿ ಮಾಲಕರು ಈ ಜಿಲ್ಲಾದ ಕೆಲವು ಏ ತಮ್ಮ ಶಾಂತ್, ಒಂದ್ ಕ್ಷಣ ಶಾಂತ ಅಂದ್ರೆ ಶಾಂತ ಆಗಿಬಿಡ್ಬೇಕು. ಮಾಧ್ಯಮದವ್ರಿಗೆ ಬಿಡ್ರಿ, ಏ ತಮ್ಮ ಹಳ್ಳ ಗಿಳ್ಳ ಹೋಗಿದ್ದು ಮಾಡಬಾರ್ದ ಮಾಡಬಾರ್ದು. ನೀವು ಅಲ್ಲಿ ಒಂದ ಹಳ್ಳ ಹೋಗದ್ರ ನಿಮ್ಮ ಗುರುಗಳಿಗೆ ಹೋಗದಂಗ, ನಿಮ್ಮ ಗುರುಗಳಿಗೆ ಹೋಗದಂಗ ತಪ್ಪು ತಿಳ್ಕೊಬೇಡ. ಏನು ಮಾತಾಡಬಾರ್ದು ಅವ್ರಿಗೆ, ಹಂಗೆಂದೂ ಮಾಡಬಾರ್ದು. ನಮ್ಮ ಸಲುವಾಗಿ ಅವ್ರು ಬಂದಾರ, ಗೌರವ ಕೊಡ್ಬೇಕು ನಾವು. ನೀವೆಲ್ಲಿ ನಿಂತೀರಿ ಎಲ್ಲರೂ ಶಾಂತಿರಿ, ಜಾಗ ಮಾಡಿ ಕೊಡ್ರಿಪ್ಪ ಅವ್ರು, ಬಿಡ್ರಿ ಅಧ್ಯಕ್ಷರ ಕಡೆ ಬರ್ರಿ ನೋಡು. ಈಗ ಈ ಫ್ಯಾಕ್ಟ್ರಿ ಮಾಲೀಕರಿಗೆ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಹೇಳಿನಲ್ಲ, ಕೇಳ್ಕೋರಿ. ಫ್ಯಾಕ್ಟ್ರಿ ಮಾಲಕರಿಗೆ ಬೆಳಗಾವಿ ಜಿಲ್ಲಾದ ಕೆಲವು ಜನ ರಾಜಕಾರಣಿಗಳದಾರ. ಹೆಂಗದಾರ ಅಂತಂದ್ರ, ಇಲ್ಲಿ ಕೇಳ್ರಿ ಇಲ್ಲಿ ಕೇಳ್ರಿ, ಇಲ್ಲಿ ಯಾವ್ದಾರ ಸೀಮಂತ ಇತ್ತಂದ್ರ, ನಾಳೆ ಯಾರ್ದಾರ ಮನ್ಯಾಗ ನಾಯಿ ಸಾಯುದಿತ್ತಂದ್ರ, ಅಪ್ ಅಪ್ಪ ಮಕ್ಕಳ ಮರಿಮಕ್ಕಳ ಸೊಸಿ ತಂಗಿ ಅಣ್ಣ ತಮ್ಮ ಚಿಕ್ಕಪ್ಪ ಸಾಳ್ ಸಾಯಿ ಮುದುಕ ಸಹಿತ ಮನೆಗೆ ಹೂ ಹಿಡ್ಕೊಂಡು ಹೊಂಟಾರು. ನಾಳೆ ನಾವ ನೀ ಜೀವಂತಿದ್ದಾಗ ಮಾಲಿ ತಂದು ಪುಣ್ಯತಿಥಿ ಮಾಡಂಗ್ ಮಾಡ್ಕೋಬ್ಯಾಡ್ರಿ. ಇಂಥ ನಾಯಕರೆಲ್ಲ ಬಂದು ಗೌರವ ಕೊಡ್ಲಿಕ್ಕತ್ತಾರ. ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿ ಅವರು, ಅವ್ರ ನಾವು ಬರೀ ಸುಮ್ ಸುಮ್ಮನೆ ಯಾಕೆ ಜಗಳ ತೆಗಿತೀವಿ ಅಂದ್ರ, ಇವತ್ತು ನಮ್ಮ ರಾಜ್ಯದ ನಾಯಕರನ್ನ ಕರ್ಕೊಂಡು ಬಂದಾರ, ಅವ್ರ ಜೊತೆ ಜಗಳ ತೆಗದಕ್ಕೆ ನಾವು ಗೆದ್ದೀವಿ ಇವತ್ತ. ಇಂಥ ನಾಯಕರಾಗ್ರಿ ಬೆಳಗಾವಿ ಜಿಲ್ಲಾದೊಳಗೆ. ನಮಗ್ ಯಾವ್ದೂ ಭಯ ಇಲ್ಲ, ಯಾವುದೋ ಫ್ಯಾಕ್ಟ್ರಿ ಮಾಲಕನ ಭಯ ಇಲ್ಲ. ನೀವ ಈಗ ಯಾವ್ದು ಗಂಟು ಬಿದ್ದೀರಿ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಗದ್ದೀರಿ, ಏಜೆಂಟ್ರನ್ನ ಮೂರ್ ಮೂರ್ ಐದೈದು ಲಕ್ಷ ಕೊಟ್ಟು ಕಳ್ತನ ಮಾಡಿ ಓಟ್ ಹಾಕೊಂಡು ಮೆಂಬರ್ಗಳಾಗಿರಿ. ರಾತ್ರಿ ಜಗಳಾಡಿ ನೋಡಿಲಿ ಚತ್ತಕ ಮೀಡಿಯಾ ಮುಂದೆ ಜಗಳ, ರಾತ್ರಿ ಬಾರಾಕಿ ಇವರೆಲ್ಲ ಒಂದಾದ ನಾಯಕರದಾರ. ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷಕ್ಕಾಗಿ ಲಿಂಗಾಯತ್ ಮಾಡೋನು, ಜೈನ್ ಮಾಡೋನು, ಬ್ರಾಹ್ಮಣ್ ಮಾಡೋನು, ದಲಿತ್ ಮಾಡೋನು. ಏ ಪುಣ್ಯಾತ್ಮ, ನಿನಗೆ ಅನ್ನ ಹಾಕಿದ ರೈತ ಕೂತಾನೆ, ಇಲ್ಲಿ ಬಾ ಮೊದಲ. ಇನ್ನ ಸಾವಿರಾರು ಸಾವಿರಾರು ಕೋಟಿ ಡಿ ಸಿ ಸಿ ಬ್ಯಾಂಕ್ ನೈತೆ, ಅದೊಂದು ಮುಳುಗಿಸಿ ಮಣ್ಣು ಕೊಟ್ಟು ಹೋಗಬ್ಯಾಡ್ರಿ. ಇನ್ನು ಹೇಳಿನಲ್ಲ ಗೋಕಾಕ್ ಮಾದರಿ ಆದ ನಂತರ ಇನ್ನೊಂದು ಹೇಳಿನಲ್ಲ, ನೀ ಜೀವಂತಿದ್ದಾಗ ನಿನ್ನ ಮನೆ ಮುಂದೆ ಬಂದ ನಿನ್ನ ಮೂರ್ತಿ ಸುಟ್ಟ ನಿನ್ನ ಪುಣ್ಯತಿಥಿ ಮಾಡಿ ನಾವು ಹೋಳಿಗೆ ಊಟ ಮಾಡಂಗ್ ಮಾಡ್ಕೋಬೇಡ. ಇದು ಇವತ್ತು ಬರೇ ಒಂದ್ ಲಕ್ಷ ದೀಡ್ ಲಕ್ಷ ಒಂದ್ ಲಕ್ಷ ಎಪ್ಪತ್ ಸಾವಿರ ಐತ್. ನಾಳೆ ಬೆಳಗ್ಗೆ ಕಂಟಿನ್ಯೂ ಆಗ್ತಾರೆ ಎರಡು ಎರಡೂವರೆ ಲಕ್ಷ ಆಕೈತ್. ನಮ್ಮ ಅಧ್ಯಕ್ಷ ಹೇಳಿದಂಗ, ಏ ತಮ್ಮ ಸೌಂಡ್ ಇಡ ಇನ್ನೊಂದ್ ಸ್ವಲ್ಪ. ನಾಳೆ ಏಳನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಕರೆ ಕೊಟ್ಟಿವಿ. ರಾಜ್ಯದ ಮೂವತ್ತೊಂದು ಜಿಲ್ಲಾ ಬಂದ್ ಮಾಡುವ ತಾಕತ್ ಗುರ್ಲಾಪುರದೊಳಗ ಐತಿ.
ಈಗಾಗಲೇ ಎಲ್ಲಾ ಬಂದ್ ಮಾಡಿದ್ರು ಹೊಳೆ ತಕ್ಕೊಂಡಿವಿ. ನಾಳೆ ಏಳನೇ ತಾರೀಕು ನ್ಯಾಷನಲ್ ಹೈವೇ ಎಲ್ಲಾ ಬಂದ್ ಆತಂದ್ರ ರಾಜಕಾರಣಿಗಳು ಹೊರಗೆ ಬರಂಗಿಲ್ಲ, ಅಧಿಕಾರಿಗಳು ಹೊರಗೆ ಬರಂಗಿಲ್ಲ. ಇದು ಬರೀ ಜಸ್ಟ್ ಫಾರ್ ಸ್ಯಾಂಪಲ್ ಇದೆ. ಅಧಿವೇಶನದೊಳಗೆ ಎಲ್ಲಾ ನಾಯಕರು ನಮಗ್ ಬಲ ಕೊಟ್ರಂದ್ರ ಚೂನಪ್ಪ ಪೂಜಾರಿ ನೇತೃತ್ವದೊಳಗೆ ಬರೀ ಹತ್ತು ಲಕ್ಷ ನಾಕತ್ತೀವಿ. ನಾವಿನ್ನ ಮೂವತ್ತೊಂದು ಜಿಲ್ಲಾ ನಮ್ಮ ಕಾರ್ಯಕರ್ತರ ರೈತ ಸಂಘದವ್ರಿಗೆ ಕರೆ ಕೊಟ್ಟಿಲ್ಲ, ಇಷ್ಟು ಜನ ಸೇರಿವಿ. ಮೂವತ್ತೊಂದು ಜಿಲ್ಲಾ ಮೂವತ್ತೊಂದು ಜಿಲ್ಲಾದಿಂದ ರೈತರು ಬಂದ್ರ ನನಗನಿಸ್ತದ ಹತ್ತಲ್ಲ ಐವತ್ತು ಲಕ್ಷ ಜನ ಆಗ್ತದ. ಇವ್ರಿಗೆ ಡಿ ಸಿ ಸಿ ಬ್ಯಾಂಕ ಚುನಾವಣೆ ಮತ್ತೊಂದ್ರಾಗ ಬಿಜಿ ಆಗ್ಯಾರ ಇವರೆಲ್ಲ. ಆರು ದಿನ ಆಯ್ತು ವಾಟ್ಸಪ್ನಾಗ ಏನ್ ಹಾಕಕತ್ತಾರ ಹೇಳಿನಲ್ಲ ಆಗಲೇ, ನಾನು ಎಲ್ಲ ಮಾತಾಡೋದು ಕಟ್ ಕಟ್ ಮಾಡಿ ಹಾಕ್ತಾರ ನೋಡಿಲ್ಲಿ. ಒಬ್ಬರ ಬಗ್ಗೆ ಫೋಟೋ ಹಾಕ್ಯಾರ, ಭಾವಪೂರ್ಣ ಶ್ರದ್ಧಾಂಜಲಿ, ಮತ್ತೊಂದು ಕನ್ನಡ ನಾಣ್ಯ ಹುಟ್ಟು ಬರಬೇಡ ಅಂತ ಹಾಕ್ಯಾರ ವಾಟ್ಸಪ್ನಾಗ. ನೋಡ್ರಿ ಇದೇನಾಗತ್ತ, ಎಷ್ಟು ಬೇಸರ ಆಗಿರೋ ಮಾರಾಯ ಬೆಳಗಾವಿ ಜಿಲ್ಲಾದವ್ರು. ಬೆಂಗಳೂರಿನಿಂದ ನಿಮ್ಮ ರೈತರಿಗೆ ಬೆಂಬಲ ಕೊಡೋ ಸಲುವಾಗಿ ಒಬ್ಬರ ನಾಯಕರು ನಮ್ಮ ಜಿಲ್ಲೆಗೆ ಗುರ್ಲಾಪುರ ಗ್ರಾಮಕ್ಕೆ ಬಂದಾರಂತಂದ್ರ ನೀವು ಬರೀ, ನಿಮಗೇನು ಭಯ ಇಲ್ಲ. ಈರಣ್ಣ ಕಡಾಡಿ ಸಾಹೇಬರ, ಈ ಶಿವಾನಂದ ಪಾಟೀಲ್ ಅಂತದಾರ ಸಕ್ರಿಯ ಸಚಿವರು, ಬೆಳಗಾವಿ ಜಿಲ್ಲಾಕ್ ಭಯ ಬರಾಕತ್ತೈತಿ ಬರಾಕ್ನವ್ರಿಗೆ. ಮಾರಾಯ ಇಲ್ಲ ಐತ್ ನೋಡು ಬಂದೂಕ, ನಿನ್ನ ಜೀವಂತ ಏನು ಆರಾಮಿರ್ಲಾರ ತೊಂದ್ರೆ ಮಾಡ್ಲಾರ್ದಂಗ ನಿನ್ನ ಕಳಿಸೋ ಜವಾಬ್ದಾರಿ ಬಿಜಾಪುರ ಜಿಲ್ಲಾಕ್ ನಮ್ಮ ಜವಾಬ್ದಾರಿ ಐತ್ ಬಾ. ಅಲ್ಲೋ ಮಾರಾಯ, ಸಕ್ರಿಯ ಸಚಿವ ಆಗ್ಯದಿ, ಎಫ್ ಆರ್ ಪಿ ಅಂದ್ರೆ ಗೊತ್ತಿಲ್ಲ, ಎಚ್ ಎನ್ ಟಿ ಅಂದ್ರೆ ಗೊತ್ತಿಲ್ಲ, ಕಲ್ಟಿವೇಶನ್ ಅಂದ್ರೆ ಗೊತ್ತಿಲ್ಲ, ಟ್ರಾನ್ಸ್ಪೋರ್ಟ್ ಅಂದ್ರೆ ಗೊತ್ತಿಲ್ಲ, ಏನಾರೇ ಮಾತಾಡಕ್ ಹೋದ್ರೆ ಏನಾರೇ ಹೇಳ್ತಾನೆ ಪುಣ್ಯಾತ್ಮ. ಹೆಂಗಾಗ್ಲಿಕ್ಕತ್ತದ? ನಾ ಬಾಳ ವಿಷಯ ಹೇಳಕ್ ಹೋಗಲ್ಲ, ಬಾಳ ಮತ್ ಬೈದಂಗ ಆಗ್ತದ. ಒಂದ್ ಮಾತು ಹೇಳ್ತೀನಿ. ಹೆಂಗಾಗ್ಯದಂದ್ರ, ಒಂದು ದೊಡ್ಡ ಹಳ್ಳಿ ಇತ್ತು. ಊರ ಗೌಡ ಇಪ್ಪತ್ತು ವರ್ಷ ಬಂದೂಕ್ ಪರ್ಮಿಷನ್ ಇತ್ತ, ಎಂದೂ ಒಂದು ಇಲಿ ಸಹಿತ ಕೊಂದಿರ್ಲಿಲ್ಲ. ಊರಾಗ ಹುಲಿ ಬಂದೈತ್, ಮನಿಗ್ ಹೋದ ಹೆಂಡತಿಗೆ ಹಿಡ್ದವ, ಊರಾಗ ಹುಲಿ ಬಂದೈತಿ ಕೊಂದ್ ಬರ್ತೀನಿ ಬಂದೂಕ್ ತಗತ್ತಾ ಅಂದ. ಅವಾಗ ಹೆಂಡತಂದ್ರು, ನನ್ನ ಗಂಡ ಇಪ್ಪತ್ತು ವರ್ಷ ಆತ್ ಬಂದೂಕ್ ಹಿಡ್ದು ಹಿಡ್ದೇ ಇಲ್ಲ, ಇವತ್ತು ಕೇಳಾಕತ್ತಾನ ಹುಲಿ ಕೊಳಕ ಕೊಲಾಕಂತ ಹೇಳಿ ಒಳಗ್ ಹೋಗಿ ಬಂದೂಕ್ ತಂದು ಕೊಟ್ ಆರತಿ ಮಾಡಿ ಸಿಂಧೂರ ಹಚ್ಚಿ ಕುಂಕುಮ ಕೊರ್ದು ಹುಲಿ ಕೊಂದ್ ಬರೀ ಊಟ ಮಾಡುದು ಅಂದ್ರು. ತಾಯಿ ಮೂರು ತಾಸು ಅಡಿಗೆ ಮನೆಗೆ ಹೋಗಿ ಎಲ್ಲಾ ಮೃಷ್ಟಾನ ಅಡಿಗೆ ಮಾಡಿ ಇಟ್ಟು ಗಂಡ ಬರೋ ದಾರಿ ಕಾಯ್ಬೇಕಂತ ದೊಡ್ಡ ಮನಿ ಮುಂದಿನ ಬಾಗಿಲು ನಿಂದ್ರದಾಗ ಬಂದೂಕ್ ಹಾಕೊಂಡು ದ್ವಾರ ಬಾಗಿಲ್ದಾಗ ಹಂಗ ನಿಂತ ನೀವು. ಅವಾಗ ಯಾಕಂದ್ರೆ ಹುಲಿ ಕೊಂದು ಬಂದೇನ್ರಿ ಅಂತ ಒಂದ ಹುಲಿಯನ್ನ ಕೊಲ್ಬೇಕಂತ ಧೈರ್ಯ ಹೊಂಟಿದ್ದೆ, ಎದರ ಮನಿ ನಾಯಿ ನನ್ನ ಟಕ್ಕರ್ಸ್ ನೋಡಕತ್ತೈತೆ. ಅರ್ಥ ಆತು? ಹಾ, ಇಲ್ಲಿ ಹುಲಿ ಅದಾವ, ನಾಯಿ ಹೆಂಗ ಬರ್ಲಿಕ್ಕೆ ಸಾಧ್ಯ ಅದ?
ಹೋರಾಟ ತೀವ್ರತೆ ತಗೊಳ್ತು ಅಂತಂದ್ರ ಸಾವಿರದ ಒಂಬೈನೂರ ಎಂಬತ್ತರೊಳಗ ನಂಜುಂಡಸ್ವಾಮಿ ಅವರೊಂದು ಕರೆ ಕೊಟ್ಟಿದ್ರು, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡ್ರ ಅಂತ ಹೇಳಿದ್ರು. ಒಂದೇ ಕರೆ ಕೊಟ್ಟಿದ್ರು. ಗುಂಡೂರಾವ್ ಸರ್ಕಾರ ಬಿದ್ದು ಹೋತು. ಬರೇ ಒಂದು ಜಿಲ್ಲಾ ರಾಜಕಾರಣಿಗಳಿದ್ದೀರಿ, ಚೂನಪ್ಪ ಕರೆ ಕೊಟ್ಟಂದ್ರ ಕಟ್ಟಿಕಲ್ ಕಟ್ಟಿ ಹತ್ತೈತಿ. ನೀವ್ ಒಂದೊಂದ್ ಟನ್ ಕಬ್ಬ ತೆಗಿಯಕ್ ಸಜ್ಜದಿರಿಲ್ಲ? ಹಾ, ಒಂದೊಂದ್ ಟನ್ ಕಬ್ಬ ತೆಗೀರಿ. ಇಲ್ಲಿ ಎಷ್ಟು ಕ್ಷೇತ್ರ ಅದಾವಲ್ಲ, ಚೂನಪ್ಪ ನಾನು ಬೆನ್ನ ಹತ್ತೀವಿ. ಯಾವ್ಯಾವ ಫ್ಯಾಕ್ಟ್ರಿ ಮಾಲಕ್ ಬಿಲ್ ಕೊಟ್ಟಿಲ್ಲ, ಹಳ್ಳ್ಯಾಗ ಹೋಗು, ರೊಟ್ಟಿ ಕಲೆಕ್ಟ್ ಮಾಡು, ಸಾಮಾನ್ಯ ಬಡಗ್ ಹೋಟ್ ಹಾಕರಿ, ಈ ನಾಲಾಯಕಿಗೆ ಹೋಟ್ ಹಾಕ್ಬೇಡ. ರೈತರ ಗೋರಿ ಮ್ಯಾಗ ರಾಜಕಾರಣ ಮಾಡತ್ತನೆ ಇವ್ನ್ ಮತ ಹಾಕ್ಬೇಡ. ಯಾರು ಹೋರಾಟ ವೇದಿಕೆಗೆ ಬಂದು ಬೆಂಬಲ ಕೊಟ್ಟಾರ್, ಯಾರು ನಮಗ್ ಗೌರವ ಕೊಟ್ಟಾರ್, ನಮ್ಮಂಗ ಬೀದಿಯಾಗ ಯಾರು ಬಂದು ಕೊಟ್ಟಾರ, ಅಂತ ನಾಯಕರನ್ನ ಬೆಳೆಸು ನಾವು, ಪಕ್ಷಾತೀತವಾಗಿ ಬೆಳೆಸು. ಅದಕ್ಕಾಗಿ ತಮ್ಮ ಹೆಂಗೈತಂದ್ರ ಅತಿಥಿಯಾಗಿ ಬಂದದಿ, ಒಂದಿನ ಮಣ್ಣಾಗ ಹೋಗೋದೈತ್, ಯಾವುದು ಶಾಶ್ವತ ಅಲ್ಲ. ಡಿ ಸಿ ಸಿ ಬ್ಯಾಂಕ್ ಇಲ್ಲೇ ಇರ್ತೈತ್. ನಾ ಸತ್ರ ನೀ ಸತ್ರ ಇವರೆಲ್ಲ ಸತ್ರು ಸ್ಟೇಟ್ ಬ್ಯಾಂಕಿಗೆ ಹೆಣ ಒಯ್ಯಂಗಿಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಹೆಣ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಹೆಣ ಒಯ್ಯಂಗಿಲ್ಲ, ಸ್ಮಶಾನಕ್ಕ ಒಯ್ತಾರು. ತಿಳ್ಕೊ, ಇಂಥ ನಾಯಕರನ್ನ ಸ್ವಲ್ಪ ನೋಡು. ನಮ್ ಗೋಕಾಕ್ನಿಂದ ಅಶೋಕ್ ಪೂಜಾರಿ ಅವ್ರು ಬಂದಾರ, ಮತ್ತ ನಮ್ಮ ಯಾದವಾಡ ಅವ್ರು ಬಂದಾರ. ಎಲ್ಲಾರು ಯಾವ ರೀತಿ ಬೆಂಬಲ ಕೊಡ್ಲಿಕ್ಕತ್ತಾರ ನೋಡ್ರಿ. ಮಾಧುಲಿಂಗ ಮಹಾರಾಜರು ಬಂದ್ರ ಕುಂಚನೂರು ಮಠದಿಂದ ಜೋರಾದ ಚಪ್ಪಾಳೆ ಹೊಡೆದು ಸ್ವಾಗತ ಮಾಡ್ಕೋರಿ. ಮಲ್ಲಣ್ಣ ಯಾದವಾಡ ಅವರು ಬಂದಾರ, ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೋರಿ. ನಮ್ಮ ಆರ್ ಟಿ ಐ ಹೋರಾಟಗಾರರು ಗಟ್ಟಿ ಧ್ವನಿ ಈ ಭಾಗದೊಳಗೆ.